ಈಗ ಆರೋಪ ಬಂದಿರೋದೇನು?
ನಿಮ್ಮ ಹೆಸರಲ್ಲಿ ಇದೆಯಾ ಕೆರೆ? ನಿಮ್ಮ ಹೆಸರಲ್ಲಿ ಇದೆಯಾ ಹಾಗಾದ್ರೆ ಪಾಣಿನಲ್ಲಿ?
ಇಲ್ಲ ಇಲ್ಲ, ಹೇಳ್ತೀನಿ, ಕೇಳಿಸ್ಕೊಂಬಿಡಿ, ಹೇಳ್ತೀನಿ.
ಅಲ್ಲಲ್ಲ, ಈ ಸರಿ, ಆರೋಪ ಬಂದಿದ್ದೇನು? ಕೆರೆ
ಅಲ್ಲ, ಒಂದು ನಿಮಿಷ, ಅವ್ರು ಹೇಳಿದ್ದಕ್ಕೆ ಹೇಳ್ಬಿಡ್ತೇನೆ. ನೀವು ಹೇಳಿದ್ದಕ್ಕೂ ಒಪ್ತೀನಿ ನಾನು. ಯಾವುದಕ್ಕೂ ನೀವೇನು ನಾಯಕರು ಹೇಳಿದ್ದಾರೆ ನಾನು ಅಗ್ರೀಡ್. ಅದು ಹೇಳೋದಕ್ಕೆ ಮೊದಲು ಸ್ಪಷ್ಟೀಕರಣ ಕೊಟ್ಬಿಡ್ತೇನೆ. 40 ಸರ್ವೆ ನಂಬರ್
ನಮಗೆ ರಾಮನ್ ಲೆಕ್ಕ ಯಾವುದು, ಕೃಷ್ಣನ್ ಲೆಕ್ಕ ಯಾವುದು ಅಂತ ಬೇಕಷ್ಟೇ.
<laughs> ಅದು ನಿನ್ನ ಹತ್ರ ಮಾತ್ರಪ್ಪ, ನಮ್ಮ ಹತ್ರ ಇಲ್ಲ, ಒಂದೇ ಲೆಕ್ಕ. ಸರ್ವೆ ನಂಬರ್ 48ರಲ್ಲಿ ಕೆರೆ ಇದೆ, ಕೆರೆ ಸಂರಕ್ಷಿತವಾಗಿದೆ, ಕೆರೆಯಲ್ಲಿ ನೀರು ಕೂಡ ಇದೆ, ಕೆರೆಯಲ್ಲಿ ನೀರು ಕೂಡ ಇದೆ. ಸೊ ಎರಡು ಕೆರೆಗಳಿದ್ದಾವೆ ನಮ್ಮ ಜಮೀನಲ್ಲಿ, ನಾನೇ ಹೇಳ್ತಾ ಇದ್ದೇನೆ. ಎರಡೂ ಕೆರೆಗಳು ಒಂದು ಇಂಚು ಕೂಡ ಹೆಚ್ಚು ಕಮ್ಮಿ ಆಗದಾಗೆ ನಾವು ಆ ಕಾಲದಿಂದನೂ ಇತ್ತೀಚೆಗೆ ಕೂಡ ಹೂಳೆತ್ತಿ ಕೆರೆ ಆಳನೂ ಕೂಡ ಮಾಡ್ಕೊಂಡಿದ್ದೀವಿ. ಯಾಕಂದರೆ ನೀರು ಇದ್ದರೆ ನಮಗೆ, ನಾವೆಲ್ಲ ಡ್ರೈ ಲ್ಯಾಂಡಲ್ಲಿ ಇರುವಂಥವ್ರು ಅಧ್ಯಕ್ಷರೇ. ಇದು 48, 47 ಬಂದಾಗ ಏನಂದರೆ ಅದು ಕೆರೆಗಿಂತ ಮೇಲೆ ಇದೆ, ಕಲ್ಲುಗುಟ್ಟಗಳು ಇರುವಂತಹದ್ದು. ಅದೇನಾಗಿದೆ, ಅದು ಇದೆ ಕೆರೆ ಈ ಕೋಡಿ ಪಕ್ಕದಲ್ಲಿ 1 ಎಕರೆ ಸ್ಮಶಾನ ಅಂತ ಬರೀ ಪ್ರತಿ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದು ಆಕಾರ ಬಂದಲ್ಲಿ ಇಲ್ಲ, ಟಿಪ್ಪಣಿಯಲ್ಲಿ ಇಲ್ಲ, RTCಯಲ್ಲೂ ಇಲ್ಲ. ಪ್ರತಿ ಪುಸ್ತಕ ಅಂತ ಒಂದು ಇರುತ್ತೆ. ಆ ಪ್ರತಿ ಪುಸ್ತಕದಲ್ಲಿ 64ನೇ ಇಸ್ವಿಯಲ್ಲಿ ಮಾತ್ರ 1 ಎಕರೆ ಸ್ಮಶಾನ ಅಂತ ಬರೆದಿದ್ದಾರೆ. ಸದ್ಯ ಈಗ ಸ್ಮಶಾನಕ್ಕೆ ಬಿಟ್ಕೊಡ್ಬೇಕು ಅಂದ್ರೆ ಬಿಟ್ಕೊಡ್ತೀವಿ, ಅದು ಏನು ಈಗ ಅದಕ್ಕೆ ಏನು 1 ಎಕರೆ ನಮಗೆ ಯಾವ ಲೆಕ್ಕ ಅಲ್ಲಿ, ಅದು ಎಲ್ಲಿ ರಿಮೋಟಲ್ಲಿ ಇರೋದು ಅಂತ ಅದು ಅಧ್ಯಕ್ಷರೇ, ಅದಕ್ಕೆ ಏನು ಅಷ್ಟು ಇಷ್ಟು ಅಂತೇಳಿ ಅಯ್ಯೋ ಈಗ ಒಳ್ಳೆ ಕತೆ ನಮಗೆ ಅದರಿಂದ. ಆಮೇಲೆ ಈಗ 48 ಕೆರೆ ಪಕ್ಕದಲ್ಲಿ ಕಲ್ಲುಗುಟ್ಟ ಅನ್ನುವಂಥದ್ದು, ಅದರಲ್ಲಿ 20 ಎಕರೆ ಇದೆ, ಅದು ಕಲ್ಲುಗುಟ್ಟ ಅಂತ ಬರೆದಿದ್ದಾರೆ. RTCಯಲ್ಲಿ ಕೆರೆ ಅಂತ ಒಂದು ವರ್ಷ ಬರೆದಿದ್ದಾರೆ. ಒಂದು ವರ್ಷ ಏನು ಕೇಳಿಸ್ಕೊಳ್ಳಿ ದಯವಿಟ್ಟು, ಈ ಯಾವುದು ಆರೋಪ ಬರ್ತಾ ಇದೆಯಲ್ಲ ಆ ಸರ್ವೆ ನಂಬರು ಒಂದು ವರ್ಷದಲ್ಲಿ ಕೆರೆ ಅಂತ RTCಯಲ್ಲಿ ಬರೆದಿದ್ದಾರೆ. ಆದರೆ ಸರ್ವೆ ಡಾಕ್ಯುಮೆಂಟಲ್ಲಿ ಕ್ಲಿಯರ್ ಆಗಿದೆ ಅದು ಕಲ್ಲುಗುಟ್ಟ ಅಂತ. ಸರ್ವೆ ಡಾಕ್ಯುಮೆಂಟಲ್ಲಿ ಕ್ಲಿಯರ್ ಆಗಿದೆ ಕಲ್ಲುಗುಟ್ಟ ಅಂತ. ಹಾಗಾಗಿ ಸಭಾಧ್ಯಕ್ಷರೇ ಇಷ್ಟು ಸ್ಪಷ್ಟೀಕರಣ ಹೇಳ್ತಾ, ಇದು ಮಾನ್ಯ ವಿರೋಧ ಪಕ್ಷದ ನಾಯಕರು ಏನು ಹೇಳಿದ್ದಾರೆ, ಖರಾಬ್ ಅದೇ ಕಲ್ಲುಗುಟ್ಟ ಪಕ್ಕದಲ್ಲಿ ಖರಾಬ್ ಅಂತ ಬರೆದಿದ್ದಾರೆ. ಬಟ್ ಸರ್, ಇಷ್ಟೂ ಲ್ಯಾಂಡು ನಾವು ಪರ್ಚೇಸ್ ಮಾಡಿರೋದು, ಇನ್ಕ್ಲೂಡಿಂಗ್ ಖರಾಬು ಎಲ್ಲ ಸೇರಿ, ಆಗಲೇ ಅದನ್ನೇ ನಾನು ಓದಿ ಹೇಳಿದ್ದು, 82 acres uncultivable land, uncultivable land, uncultivable land ಅಂದರೆ ಸರ್ವೆ ರೆಕಾರ್ಡ್ಸ್ ಪ್ರಕಾರ ಅನ್ಅಸೆಸ್ಡ್ ಲ್ಯಾಂಡ್, ಅದರಲ್ಲಿ ಕೆರೆ ಖರಾಬು ಎಲ್ಲ ಸೇರ್ಕೊಳ್ತದೆ. ಅದೂ ಮಹಾರಾಜರು ಸೇಲ್ ಡೀಡ್ ಮಾಡಿ ಕೊಟ್ಟಿರುವಂತಹದ್ದು ನಮಗೆ, ಇನ್ಕ್ಲೂಡಿಂಗ್ ಅನ್ಕಲ್ಟಿವೇಟೆಡ್ ಲ್ಯಾಂಡ್, ಕೆರೆ ಇದೆಲ್ಲ ಕಲ್ಲುಗುಟ್ಟ ಸೇರ್ಕೊಂಡು ನಮಗೆ ಅಂಡ್ ಊರು.